Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನ ರಾಜರ ನಾಡು ನುಡಿಗೆ.
ನಿನ್ನೆ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಸೊ ಅದ್ರಲ್ಲಿ ಕೇಳಿದೆ, ನ್ಯೂ ಲಾಫ್ಟ್ ವೀಡಿಯೋ ಬೇಕಾ ಅಥವಾ ಓಲ್ಡ್ ಲಾಫ್ಟ್ ವೀಡಿಯೋ ಬೇಕಂತ. ಸೊ ತುಂಬ ಜನ ಹೇಳ್ತಾ ಇದ್ರಿ ನ್ಯೂ ಲಾಫ್ಟ್ ಅಂತ. ತುಂಬ ಜನ ಲೈಕ್ ಮಾಡಿದ್ರಿ ನ್ಯೂ ಲಾಫ್ಟ್ಗೆ. ಅದೇ ತುಂಬ ಜನ ಹೇಳ್ತಾ ಇದ್ದೇನೆ ಅಂತಂದರೆ, ಬ್ರೋ ಓಲ್ಡ್ ಲಾಫ್ಟು ಮರೆಯೋಕ್ಕಾಗಲ್ಲ ಬ್ರೋ, ಅದ್ರದ್ದು ವೀಡಿಯೋ ಮಾಡಿ ಅಂತ ಹೇಳಿದ್ರಿ. ಸೊ ಅದನ್ನು ಮೇಂಟೈನ್ ಮಾಡಿ ಬ್ರೋ, ಯಾಕಂತಂದರೆ ಅದೇ ನಿಮಗೆ ಸ್ಟಾರ್ಟಿಂಗಿಂದ ಕೈ ಹಿಡ್ಕೊಂಡು ಬಂದಿರೋದು ಲಾಫ್ಟು, ಹಂಗೆ ಹಿಂಗೆ ಅಂತ ಹೇಳಿದರೆ. ಗೈಸ್ ಹೌದು, ಆ ಓಲ್ಡ್ ಲಾಫ್ಟೇ ನಮಗೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿಕೊಟ್ಟಿರೋದು, ಓಕೆನಾ? ಸೊ ನೀವು ಅಂದ್ಕೊಂಡಿರ್ತೀರ ನಾನು ನ್ಯೂ ಲಾಫ್ಟ್ಗೆ ಹೋಗ್ತಾ ಇದ್ದೀನಿ, ಓಲ್ಡ್ ಲಾಫ್ಟ್ನ ಚೆನ್ನಾಗಿ ನೋಡ್ಕೊತಿರಲ್ಲ, ಇಲ್ಲಿ ಹಕ್ಕಿಗಳೆಲ್ಲ ವೀಕಾಗಿರ್ತವೆ, ಸೊ ಆ ಥರ ಅಂದ್ಕೊಂಡಿದ್ದೀರಾ. ಸೊ ದೇವರಾಣೆ ಆ ಥರ ಇಲ್ಲ. ನಾನು ಅಲ್ಲಿ ಎಷ್ಟು ಒಂದು ಅವರ್, ಒಂದು 3 ಅವರ್ ಅಲ್ಲಿ ಸ್ಪೆಂಡ್ ಮಾಡಿದ್ರೆ 1 ಅವರ್ ಬಂದು ಇಲ್ಲಿ ಸ್ಪೆಂಡ್ ಮಾಡೇ ಮಾಡ್ತೀನಿ ಡೈಲಿ, ಓಕೆನಾ? ಸೊ ಅದೇ ರೀತಿ ನಾನು ಮಾಡೋಕ್ಕೋಗಲ್ಲ, ಯಾಕಂತಂದರೆ ನಮಗೆ ಆ ಹಕ್ಕಿಗಳಿಗಿಂತ ಈ ಹಕ್ಕಿ ಮೇಲೆ ಜಾಸ್ತಿ ಫೀಲಿಂಗ್ಸ್ ಇರುತ್ತೆ. ಯಾಕಂತಂದರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಬಂದು ನೋಡೋದು ಈ ಹಕ್ಕಿಗಳಲ್ವಾ. ಸೊ ಅದರಿಂದ ನಾನು ಹಕ್ಕಿಗಳು ತೋರಿಸ್ಕೊಡ್ತೀನಿ ಯಾವ ರೀತಿ ಇದ್ದಾವೆ ಅಂದ್ಬಿಟ್ಟು. ಸೊ ನೀವೇ ನೋಡಿರಂತೆ. ಸೊ ಇಲ್ಲಿ 3 ಹಕ್ಕಿ ಇದೆ. ಸೊ ಅದು ಬೇಡ, ಪರವಾಗಿಲ್ಲ ಬಿಡ್ರಿ. ಇಲ್ಲಿ 3 ಹಕ್ಕಿ ಇದೆ, ಓಕೆನಾ? ಸೊ ತುಂಬ ಜನ ಕೇಳ್ತಾಯಿದ್ರು, ಬ್ರೋ ಮಕ್ಷಿ ತೋರಿಸಿ ಮಕ್ಷಿ ತೋರಿಸಿ, ತುಂಬ ದಿವಸ ಆಗೋಯ್ತು ಮಕ್ಷಿನ ತೋರಿಸ್ತಾನೆಲ್ಲ ನೀವು ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಮಕ್ಷಿನೂ ತೋರಿಸ್ತೀನಿ ನೋಡ್ರಿ ಗೈಸ್ ಹೆಂಗಿದೆ ಅಂತ. ಸೊ ಇದೇ ಗಂಡು, ಓಕೆನಾ? ಇದೇ ಗಂಡು ಮಕ್ಷಿ ಇವಾಗ ಸಿಂಗಲ್ ಆಗೈತೆ. ಸೊ ಇನ್ನೇನು ಇವಾಗ ಅದು ಅವಡಿಗೆ ಹೋಗಿ ಅಲ್ಲಿಂದ ಒಂದು ಜೊತೆ ತರ್ತೀನಿ ಇದಕ್ಕೆ, ಓಕೆನಾ? ಸೊ ಒಂದು ಜೊತೆ ತೊಗೊಂಬರ್ತೀನಿ ಇವಾಗ. ಅಯ್ಯ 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 ಅಯ್ಯ, ಕೆಳಗೆ ಬರಬೇಡ್ರಿ, ಕೆಳಗೆ ಬರ್ಬೇಡಿ ಗೈಸ್. ಹೊಸ ಮತ್ತು ಈ ಲಾಫ್ಟ್ ಅಪ್ಡೇಟ್ ಕೇಳಿದ್ರಿ, ಸೊ ಹಂಗೆ ಲೈಟಾಗಿ ಅಪ್ಡೇಟ್ ಕೊಡ್ತೀನಿ. ಸೊ ಫಸ್ಟು ಬಂದ್ಬಿಟ್ಟು ಏನು ಗೊತ್ತಾ, ಈ ಗಂಡಿಗೆ ಒಂದು ಹೆಣ್ಣ ತೊಗೊಂಬರ್ತೀನಿ, ಓಕೆನಾ ಇವಾಗ. ಸೊ ಈ ಗಂಡಿಗೆ ಒಂದು ಹೆಣ್ಣ ಹೋಗಿ ಇವಾಗ ತೊಗೊಂಬರ್ತೀನಿ. ಸೊ ನೋಡ್ರಪ್ಪ ಹಂಗೆ ಐತೆ ನಿಮ್ಮ ಮಕ್ಷಿ ಗಂಡು, ಏನೂ ಆಗಿಲ್ಲ, ಚೆನ್ನಾಗೇ ಐತೆ, ಓಕೆನಾ? ಸೊ ಮತ್ತು ಇನ್ನೊಂದು ಏನು ಗೊತ್ತಾ, ನಾವು ನಿಮ್ಗೆ ಗೊತ್ತಿರೋ ರೀತಿ ನಾವು ಹಕ್ಕಿಗಳನ್ನ ಟೂರ್ನಮೆಂಟಿಗೆ ರೆಡಿ ಮಾಡ್ತಾಯಿದ್ರಿ. ಸೊ ನಾನು ಅಂದ್ಕೊಂಡೆ ಮಕ್ಷಿಗಣ್ಣ ಬಿಡಬೇಕು ಅಂದ್ಬಿಟ್ಟು. ಸೊ ಏನೋ ಗೊತ್ತಾ, ಮಕ್ಷಿಗಂಡು ಬಿಡ್ಬೋದು, ಬಿಟ್ಟರೆ ಇವಾಗ್ಲೂ ಆಡ್ಕೊಳ್ಳುತ್ತೆ. ಬಟ್ ನಮಗೆ ಏನು ಕಾನ್ಫಿಡೆನ್ಸ್ ಇಲ್ಲ ಅಂತಂದರೆ ಅಕ್ಕಿ ಅಲ್ಲಿ ಕಳ್ಳ ಆಗಲ್ಲ ಅನ್ನೋದೊಂದು ಕಾನ್ಫಿಡೆನ್ಸ್ ಇಲ್ಲ. ಯಾಕಂತಂದರೆ ನಿಮ್ಗೆ ಗೊತ್ತಿರೋ ರೀತಿ ನಾನು ಹಳೆಯ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತೆ, ಒಂದು ವಾರ ಬಿಟ್ಬಿಟ್ಟು ಅಕ್ಕಿ ಸುಮಾರು ಒಂದು 17ರಿಂದ 18 ಕಿಲೋಮೀಟ್ರಿಂದ ವಾಪಸ್ ಬಂದಿತ್ತು ಮನೆಗೆ. ಯಾರೋ ಹಿಡ್ಕೊಂಡು ಕಟ್ಟಾಕಿ ಅಕ್ಕಿನ ಏನೇನೋ ಮಾಡಿದರು. ಸೊ ಬಟ್ ಆ ಅಕ್ಕಿ ನಮ್ಮ ಮನೆ ನೆನ್ಪಿಟ್ಕೊಂಡು ವಾಪಸ್ ಬಂದಿತ್ತು. ಸೊ ಅದೇ ಡೌಟ್ ಏನು ಅಂತಂದರೆ ನಾವು ಜಾಸ್ತಿ ದೂರ ಏನು ಸಾಕ್ತಾ ಇಲ್ಲ ಇವಾಗ ಪಾರಿವಾಳಗಳು. ಸೊ ನಿಮ್ಗೆ ಆ ಟವರ್ ಏನು ಕಾಣಿಸ್ತಾ ಇದೆ ಅಲ್ವಾ, ಸೊ ಆ ಟವರ್ ಹತ್ರ ಅಲ್ಲಿ ನೋಡಿ ಯೆಲ್ಲೋ ಕಲರ್ ಟ್ಯಾಂಕ್ ಕಾಣಿಸ್ತಾ ಇದೆ ನಿಮ್ಗೆ ನೋಡಿ ಇಲ್ಲಿ ಈ ಗ್ಯಾಪಲ್ಲಿ ಯೆಲ್ಲೋ ಕಲರ್ ಟ್ಯಾಂಕ್ ಕಾಣಿಸ್ತೈತಲ್ಲ, ಸೊ ಅದ್ರ ಪಕ್ಕದಲ್ಲೇ ಸಾಕ್ತಾ ಇರೋದು ನಾವು, ಓಕೆನಾ? ಸೊ ಅದರಿಂದ ಬಂದ್ಬಿಡುತ್ತೆ ಮನೆ ಅಕ್ಕಿ ಮೇಲೆ ಆಟ ಇದ್ರದ್ದು, ಯಾವತ್ತು ಮೇಲೇನೆ ಆಡೋದಿದು. ಸೊ ಅಕ್ಕಿ ಮೇಲೆ ರೈಸ್ ಆಗಿದೆ, ಈ ಕಡೆ ನೋಡ್ಬಿಟ್ಟು ಇಲ್ಲಿ ಬಂದು ಇಳ್ದ್ಬಿಡುತ್ತೆ. ಸೊ ಏನೇನೋ ಟೂರ್ನಮೆಂಟ್ ದಿವಸ ಬಿಟ್ಟಿದ್ದ ದಿವಸ ಆ ಥರ ಏನಾನ ಇದು ಮೈಂಡ್ಸೆಟ್ ಚೇಂಜ್ ಆಗಿ ಅಕ್ಕಿ ಬಂದು ಇಲ್ಲಿ ಇಳಿದ್ಬಿಟ್ರೆ ಮಾಡಿದ ಕೆಲಸ ಎಲ್ಲ ವೇಸ್ಟು ಗುರು. ಅದರಿಂದ ಸ್ವಲ್ಪ ಭಯದಲ್ಲಿದ್ದೀರಿ, ಬಿಡೋಕೆ ಹೋಗಲ್ಲ, ಓಕೆನಾ? ಮತ್ತು ಇದು ಹೋದರೆ ಮತ್ತೆ ಸಿಕ್ಕಲ್ಲ. ನಾವು ಟ್ರೈ ಮಾಡೋಣ, ಇದ್ರ ಪಟ್ಟಗಳನ್ನ ಆರಿಸ್ತಾ ಇದೀವಿ ನಾವು. ಸೊ ನೋಡೋಣ, ಇದ್ರ ಪಟ್ಟಗಳನ್ನ ಬಿಡೋಣ, ಓಕೆನಾ? ಇದ್ರ ಪಟ್ಟಗಳೆಲ್ಲ ರೆಡಿ ಮಾಡಿಸಿದ್ದೀನಿ. ಸೊ ಇನ್ನೂ ಒಂದು ಪಟ್ಟ ಇಲ್ಲಿ ರೆಡಿ ಆಗ್ತೈತೆ, ನೋಡೋಣ, ಅದ್ರ ಪಟ್ಟನ ಬಿಡೋಣ, ಓಕೆನಾ? ಸೊ ಆದಷ್ಟು ಮತ್ತು ಇಲ್ಲೊಂದು ಜೊತೆ ಇದೆ. ಸೊ ಜೊತೆ ಮೊಟ್ಟೆ ಇಟ್ಟಿದೆ, ಓಕೆನಾ? ಸೊ ಜೊತೆ ನಿನ್ನೆ ಒಂದು ಸಿಂಗಲ್ ಮೊಟ್ಟೆ ಇಟ್ಟೈತೆ, ಇವತ್ತೊಂದು ಮೊಟ್ಟೆ ಇಡುತ್ತೆ. ಮತ್ತು ಈ ಜೊತೆ ಮರಿ ಮಾಡಿದೆ, ಮತ್ತು ಇವಾಗ ರೆಡಿ ಆಗ್ತಾ ಇದೆ. ನೋಡೋಣ, ಗಂಡ ಹೆಣ್ಣಿಗೆ ಬೇರೆ ಹೆಣ್ಣಿಗೆ ತಿರ್ಗಿಸ್ಬೇಕು ಅಂದ್ಕೊಂಡಿದ್ದೀನಿ, ಹೆಣ್ಣ ಬೇರೆ ಗಂಡಿಗೆ ತಿರ್ಗಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡೋಣ ಅಂತ. ಸೊ ನೆಕ್ಸ್ಟು ಈ ಪಟ್ಟ ಅದೇ ಚಿಕ್ಕಲಾಗಿತ್ತು ಗೊತ್ತಾ ಒಂದು ಪಟ್ಟ. ಸೊ ನೋಡಿ ಇವಾಗ ಯಾವ ರೀತಿ ಸೈಜ್ ಬರ್ತಾ ಇದೆ ಅಂತ. ಸೇಮ್ ಅದ್ರ ಅಪ್ಪ ಥರನೇ ಬಂದೈತೆ ಇದನ್ನು ಕೂಡ. ಸೊ ರೆಡಿ ಆಗ್ತಾ ಇದೆ, ರೆಡಿ ಆಗಲಿ. ಇದು ರೆಡಿ ಆದರೆ ಒಂದು ಒಳ್ಳೆ ಕೆಲಸ ಮಾಡುತ್ತೆ ಮಾತ್ರ. ನೋಡಿ ರೆಕ್ಕೆ ಎಲ್ಲ ಎಳ್ದ್ಕೊಟ್ಟಿದ್ದೀನಿ. ಏನಂತಂದರೆ ಫುಲ್ ರೆಕ್ಕೆಗಳನ್ನ ಹಾಳು ಮಾಡ್ಕೊಂಬಿಟ್ಟಿತ್ತು ಗುರು, ಅದರಿಂದ ರೆಕ್ಕೆ ಎಲ್ಲ ಎಳ್ದ್ಕೊಟ್ಟಿದ್ದೀನಿ. ಮತ್ತು ಇದೊಂದು ಜೊತೆಲಿ ಹುಟ್ಟಿದ ಪಟ್ಟ. ಸೊ ಅಲ್ಲಿ ಒಂದು ಬಿಟ್ಟಿದ್ದೀನಿ, ಅಕ್ಕಿ ಜೊತೆ ಪಟ್ಟ ಇದು. ಬಟ್ ಈ ಪಟ್ಟನ ಬಿಡೋದು ಬೇಡ ಅಂದ್ಬಿಟ್ಟು ರೆಕ್ಕೆ ಹೊಡೆಸಿದ್ದಾರೆ. ನೋಡೋಣ, ನೆಕ್ಸ್ಟ್ ನಮಗೆ ಅದು ಬ್ರೀಡಿಂಗ್ ಯೂಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ರೋಷನ್ ಹೆಣ್ಣು ನೆಕ್ಸ್ಟ್ ಜೊತೆ ಹಾಕ್ತೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಇದೊಂದು ಎಣ್ಣೆ ಐತೆ, ಅದು ಪರವಾಗಿಲ್ಲ, ಅದು ಬಿಡ್ರಿ, ಅದು ಮಸ್ತಿಯಲ್ಲ ಐತೆ, ಅದನ್ನು ಜೊತೆ ಮಾಡಬೇಕು. ನೆಕ್ಸ್ಟು ಇಲ್ಲಿ ನಮ್ಮ ತಿರಾವಲ್ ಎಣ್ಣೆ ಐತೆ, ಒಂಟಿಗರಿ ತಿರಾವಲ್ಲು. ಸೊ ನಿಮ್ಗೆ ಗೊತ್ತಿಲ್ಲ ಅನ್ಕೊಂತೀನಿ, ನಾವು ಚಿಟ್ಟೆ ಚಿಟ್ಟೆ ಅಂತ ಕರಿತಿದ್ವಿ. ಯಾಕೆ ಗೊತ್ತಾ ಚಿಟ್ಟೆ ಅಂತ ಕರಿತಿದ್ವಿ? ಆಕಾಶದ ಮೇಲೆ ಹೋಗ್ಬಿಟ್ರೆ ತಲೆನೇ ಕೆಡ್ಸ್ಕೊಳ್ಳೋದಂಗೆ ಚಿಟ್ಟೆ ಥರ ಹಾರ್ಕೊಂಡಿದ್ದು ಹೋಗ್ಬಿಡ್ತೈತೆ, ಸುಮ್ಮನೆ ನಿಧಾನಕ್ಕೆ ರೆಕ್ಕೆ ಹೊಡ್ಕೊಂಡು. ನೋಡೋಣ, ಈ ಸಲ ಅದನ್ನು ಬಿಡಬೇಕು ಅಂತ ಅನ್ಕೊತಾ ಇದ್ದೀವಿ, ಏನು ಮಾಡುತ್ತೆ ನೋಡೋಣ. ಹೋದ್ ಸಲ ಒಂದು 6.5 ಗಂಟೆ ಆಡಿತ್ತು. ಸೊ ನೋಡೋಣ ಈ ಸಲ ಏನು ಮಾಡುತ್ತೆ ಅಂದ್ಬಿಟ್ಟು. Then ಇದೊಂದು ಜೊತೆ ನೋಡಲೇಬೇಕು, ಮರಿ ಮಾಡಿದೆ. ಸೊ ಮರಿ ಇನ್ನೂ ದೊಡ್ಡದಾಗಲಿ ನೋಡೋಣ. ಸೊ ಇದು ಬಂದ್ಬಿಟ್ಟು ಯಾವುದು ಗೊತ್ತಾ? ಇದು ಬಂದ್ಬಿಟ್ಟು ಒಂದು ಮಕ್ಷಿದು ಮರಿ, ಇದು ಬಂದ್ಬಿಟ್ಟು ಮಕ್ಷಿದು, ಮಕ್ಷಿ ಮತ್ತು ಗೇರ್ವಾ ಸೇಲ್ ಆಯಿತು, ಆ ಗೇರ್ವಾದಿದ್ದು ಮರಿ. ಇದು ಬಂದ್ಬಿಟ್ಟು ಇಲ್ಲೇ ಇದಲ್ಲ ಜೊತೆ, ಈ ಜೊತೆ ಮರಿ, ಓಕೆನಾ? ಎರಡು ಮರಿ ನಾನು ಸಾಕೊಂತ ಇದ್ದೀನಿ. ನಾನು ಹೇಳಿದ್ದೀನಲ್ವಾ, ಹಕ್ಕಿಗಳು ಚೆನ್ನಾಗಿ ಗ್ರೋತ್ ಬರ್ಬೇಕಂದ್ರೆ ನೀವೇ ಕೈಗೆ ಎತ್ಕೊಂಡು ಸಾಕೊಬೇಕಾಗುತ್ತೆ, ಓಕೆನಾ? ಸೊ ಮತ್ತು ಈ ತಿರಾವಲ್ಲು ಗಂಡು ಹೆಣ್ಣು. ಸೊ ಇದು ಅಷ್ಟೇ, ಇನ್ನೂ ಮೊಟ್ಟೆಗೆ ಬಂದಿಲ್ಲ, ನೋಡೋಣ, ಚೇಂಜ್ ಮಾಡೋಣ, ಬೇರೆ ಜೊತೆ ಚೇಂಜ್ ಮಾಡೋಣ. ಬಿಟ್ಟರೆ ನೆಕ್ಸ್ಟ್ ಇಲ್ಲಿ ಇದೊಂದು ಹೆಣ್ಣಿದೆ, ಮತ್ತು ಇದೊಂದು, ಇದು ಹೊಸ ಹೆಣ್ಣು, ಇದೆರಡು ಜೊತೆ ಮಾಡ್ತೀನಿ. ನೆಕ್ಸ್ಟು ಇದು ಸಿಂಗಲ್ ಗಂಡು, ಮತ್ತು ಇದೊಂದು ಪಿಲ್ಲಂಕ ಹೆಣ್ಣು ತಂದಿದ್ದೀನಿ ಹೊಸದಾಗಿ. ಸೊ ನೆಕ್ಸ್ಟ್ ಬಿಟ್ಟರೆ ಇಲ್ಲೊಂದು ರೋಲ್ ಅಕ್ಕಿ, ಇದು ಈ ಸಲ ಬಿಡೋಕ್ಕೋಸ್ಕರ ರೆಡಿ ಮಾಡಿರೋದಂಥದ್ದು. ಸೊ ನಾನು ಸಾಕೊಳ್ಳೋ ತಂದಿದ್ದೀನಿ, ಇದನ್ನ ಈ ಸಲ ಬಿಡ್ತೀವಿ, ಓಕೆನಾ? ಫುಲ್ಲು ರೋಲ್ ಆಗಿದೆ ಅದು. ಇಷ್ಟು ನಮ್ಮ ಲಾಫ್ಟ್ನ ಸೂಚನೆಗಳು, ಸೂಚನೆನ ಸೊ ಯಾವ ವರ್ಡೇ ಯೂಸ್ ಆಗಲ್ಲ, ಅದನ್ನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ನಾನು. ಸೊ ಇಷ್ಟು ನಮ್ಮ ಲಾಫ್ಟು, ಹಳೆ ಲಾಫ್ಟಿನ ಸಮಾಚಾರ. ಸೊ ಇವಾಗ ನಾನು ಹೊರಟಿದ್ದೀನಿ ಹೊಸ ಲಾಫ್ಟ್ಗೆ. ಸೊ ಇದ್ರ ಜೊತೆಗೆ ಹೊಸ ಲಾಫ್ಟ್ದು ಕೂಡ ಆ್ಯಡ್ ಮಾಡಿಬಿಡೋಣ ನಾವು ವೀಡಿಯೋ, ಓಕೆನಾ? ಬನ್ನಿ ಇವಾಗ ಹೊಸ ಲಾಫ್ಟ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಸಾರಿ ಗೈಸ್, ನಾನು ಇಲ್ಲಿಂದ ಹೊರಡ್ಬೇಕಾದ್ರೆ ತುಂಬ ಚಾರ್ಜ್ ಕಮ್ಮಿ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗೋಷ್ಟೊತ್ತು ಫೋನ್ ಸ್ವಿಚ್ ಆಫ್ ಆಗೋಯ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ನಮ್ಮ ಹಕ್ಕಿಗಳೆಲ್ಲ ಅದು ಊಟ ಮುಗಿಸಿ ನಿಂತ್ಕೊಂಡಿದ್ದಾವೆ, ಅಂದರೆ ನೀರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾವೆ. ಸೊ ನೋಡಿ ಅಲ್ಲಿಂದ ಕೆಲಸ ಮುಗಿಸ್ಕೊಂಬರೋದ್ರು ಒಂದು 8, 8:30 ಹಂಗಾಗುತ್ತೆ. ಸೊ ಇಷ್ಟೊಂದು ಕಷ್ಟ ಬೀಳ್ತಾ ಇರೋದು ಅಕ್ಕಿನ ಈ ಸಲ ಸೀಲಿಗೆ ಬಿಡಬೇಕು ಅಂದ್ಬಿಟ್ಟು. ನೋಡೋಣ ಏನಾಗುತ್ತೆ.
ಕಷ್ಟಪಟ್ಟರೆ ಬಿಡ್ಬೋದು, ಓಕೆನಾ? ಸೊ ಆ ಥರ ಏನಿಲ್ಲ, ಬಿಡೋಕ್ಕಾಗಲ್ಲ ಅಂತ ಏನಿಲ್ಲ, ಬಿಡೋಣ, ಆದಷ್ಟು ನಾವು ಟ್ರೈ ಮಾಡ್ತೀವಿ. So I hope old loft ಎಲ್ಲ ಹಕ್ಕಿಗಳು ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ತುಂಬ ಜನ ಕೇಳ್ತಾ ಇದ್ದು ಬ್ರೋ ಮಕ್ಷಿ ಮಕ್ಷಿ ಕತೆ ಏನಾಯಿತು, ಮಕ್ಷಿ ಹೆಂಗಿದೆ ಎಲ್ಲ ಕೇಳ್ತಾಯಿದ್ರಿ. ಸೊ ಮಕ್ಷಿ ಆಲ್ ವೆಲ್ ಗುರು, ಓಕೆನಾ? ಅಕ್ಕಿನೂ ತರೋಕ್ಕಾಗಲಿಲ್ಲ, ನನಗೆ ಲೇಟ್ ಆಯಿತು. ಸೊ ನಾಳೆ ಬೆಳಗ್ಗೆ ತಂದು ಮಕ್ಷಿಗೆ ಜೊತೆ ಹಾಕ್ತೀನಿ. ಸೊ ಜೊತೆ ಹಾಕೋದು ನಿಮ್ಮ ವೀಡಿಯೋ ನಿಮಗೆ ನಾಳೆ ಕೊಡ್ತೀನಿ. ಸೊ ತುಂಬ ಜನ ನೆಕ್ಸ್ಟ್ ಕೇಳ್ತಾ ಇರೋದೇನಂತಂದರೆ ಬ್ರೋ ಫ್ರೀ ಫ್ಲೈ ಮಾಡಿ ಪಟಾಗಳದು ಅಂತ. ಸೊ ಪಟಾಗಳು ಶನಿವಾರ ಇಲ್ಲ ಭಾನುವಾರ ಅಕ್ಕಿ ರಿಲೀಸ್ ಆಗ್ತಾವೆ, ಓಕೆನಾ? ನಾಳೆ ಇಲ್ಲ, ನಾಳೆ ನನಗೆ ಎಕ್ಸಾಮ್ಸ್ ಇದೆ ನಾಳೆಯಿಂದ. ಸೊ ನಾಳೆ ಆಗಲ್ಲ, ಡೌಟು ನಾಳೆ ಆಗೋದು. ನಾಡ್ದು ಒಂದು ಪಟ ರಿಲೀಸ್ ಆಗುತ್ತೆ, ಅದ್ರ ನಾಡ್ದು ಇನ್ನೊಂದು ಪಟ ರಿಲೀಸ್ ಆಗುತ್ತೆ. ಸೊ ಅದು ಯಾವ್ಯಾವ ರೀತಿ ಅಂದ್ಬಿಟ್ಟು ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಯಾಕಂತಂದರೆ ನಾವು ಕಳ್ಳ ಮಾಡಿದ ಏಕ್ದಮ್ ಬಿಟ್ಬಿಟ್ರೆ ಹಕ್ಕಿಗಳು ಅಲ್ಲಿ ಇಲ್ಲಿ ಖಾಲಿ ಕೂರೋದೆಲ್ಲ ಮಾಡ್ಕೊತವೆ. ಸೊ ಅದೆಲ್ಲ ಆಗಬಾರ್ದು ಅನ್ನೋದಾದರೆ ಸೊ ನೀಟಾಗಿ ರೊಟೀನ್ ಫಾಲೋ ಮಾಡ್ಕೊಂಡು ನಾವು ಬಿಡಬೇಕಾಗುತ್ತೆ, ಓಕೆನಾ? ಸೊ ಅದನ್ನ ನಾನು ಮುಂದೆ ಬರೋ ವೀಡಿಯೋಗಳಲ್ಲಿ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಉಳಿಸಿ, ಕನ್ನಡ ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.